ಪಾಕಿಸ್ತಾನದಲ್ಲಿ ಇಮ್ರಾನ್ ಖಾನ್ ಮೇಲೆ ಆರೋಪಗಳು ಮತ್ತು ರಾಜಕೀಯ ಉದ್ವಿಗ್ನತೆ, ಆರ್ಮಿ ನೇತೃತ್ವದ ಪಾತ್ರದ ವಿವಾದ. ಜಾತಿ ಜಾತಿಗೆ ವೈರಿ ಅಂತಾರೆ, ಆದರೆ ನಿಜವಾದ ವ್ಯವಹಾರ ರಾಜಕಾರಣಿಗಳಲ್ಲೇ ಇದೆ. ಸಾರ್ವಜನಿಕರು ವೈರಿಯಲ್ಲ, ರಾಜಕೀಯದ ಆಟವೇ ವೈರಿ. ಎಲ್ಲಾ ದೇಶದ ಸ್ಥಿತಿಯೇ ಹೀಗೆ ನಡೀತಾ ಇದೆ. ಒಂದು ಸಲ ರಾಜಕೀಯ ಪವರ್ ಬಂದ ಕೂಡ್ಲೆ ಅದನ್ನು ಬಿಟ್ಟುಕೊಡಲು ಸಾಧ್ಯವಿಲ್ಲ. ಪ್ರಾಣವನ್ನೇ ಬಿಟ್ಟುಕೊಡಲು ಸಿದ್ಧರಿರುತ್ತಾರೆ, ಆದರೆ ಕುರ್ಚಿ ಬಿಟ್ಟುಕೊಡಲು ಸಾಧ್ಯವಿಲ್ಲ. ಸಾಮಾನ್ಯ ಜನರಿಗೆ ದೇವರೇ ಕಾಪಾಡಬೇಕು ದುಷ್ಟರಿಂದ. ಪಾಕಿಸ್ತಾನದ ರಾಜಕೀಯದಲ್ಲಿ ನಡೆಯುತ್ತಿರುವ ಘಟನೆಗಳು ಹಲವು ವರ್ಷಗಳಿಂದ ದೇಶದ ಒಳರಾಜಕೀಯ, ಆಡಳಿತ ವ್ಯವಸ್ಥೆ ಮತ್ತು ಸೇನೆಯ ಪ್ರಭಾವದ ಬಗ್ಗೆ ದೊಡ್ಡ ಚರ್ಚೆಗಳನ್ನು ಹುಟ್ಟುಹಾಕಿವೆ. ವಿಶೇಷವಾಗಿ ಮಾಜಿ ಪ್ರಧಾನಮಂತ್ರಿ ಇಮ್ರಾನ್ ಖಾನ್ ವಿರುದ್ಧ ದಾಖಲಾದ ಪ್ರಕರಣಗಳು, ಅವರ ಜೈಲುವಾಸ ಮತ್ತು ಆಡಳಿತದಲ್ಲಿ ಸೇನೆಯ ಪಾತ್ರ ಎಂಬ ವಿಷಯಗಳು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ತಲುಪಿವೆ. ಈ ಸ್ಥಿತಿಯ ವಿವರಣೆ, ಹಿನ್ನೆಲೆಯಲ್ಲಿರುವ ಪ್ರಕರಣಗಳು, ಜನರ ಆಕ್ರೋಶ ಮತ್ತು ಪಾಕಿಸ್ತಾನದ ರಾಜಕೀಯ ಭವಿಷ್ಯದ ಬಗ್ಗೆ ಸ್ಪಷ್ಟವಾಗಿ ನೋಡೋಣ. ಇಮ್ರಾನ್ ಖಾನ್ ಅಧಿಕಾರದಿಂದ ಜೈಲಿನವರೆಗಿನ ಘಟನೆಗಳು. ಇಮ್ರಾನ್ ಖಾನ್ 2018ರಲ್ಲೂ ದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರಕ್ಕೆ ಬಂದಾಗ ತಮ್ಮನ್ನು ಭ್ರಷ್ಟಾಚಾರ ವಿರೋಧಿ ನಾಯಕನಾಗಿ ಪರಿಚಯಿಸಿಕೊಂಡಿದ್ರು. ಆದರೆ ಅವರ ಆಡಳಿತಾವಧಿಯಲ್ಲಿ ರಾಜಕೀಯ ವಿರೋಧಿಗಳು, ನ್ಯಾಯಾಲಯಗಳು ಮತ್ತು ಸೇನೆಯ ಜೊತೆ ಹಲವು ವಾಗ್ವಾದಗಳು ನಡೆದವು. ಸಂಸತ್ತು ಅವಿಶ್ವಾಸ ಪ್ರಸ್ತಾವದ ಮೂಲಕ ಅವರನ್ನು ಅಧಿಕಾರದಿಂದ ಕೆಳಗಿಳಿಸಿದ ನಂತರ ರಾಜಕೀಯದ ದಾರಿಗೆ ದೊಡ್ಡ ತಿರುವು ಬಂತು. ಆದ ನಂತರ ಅವರ ಮೇಲೆ ಅನೇಕ ಪ್ರಕರಣಗಳು ದಾಖಲಾಗುತ್ತಾ ಹೋದವು. ಅದರಲ್ಲೂ ಮುಖ್ಯವಾಗಿ ವಾಣಿಜ್ಯ ಸಂಬಂಧಿಸಿದ ಆರೋಪಗಳು, ವಿದೇಶಿ ಉಡುಗೊರೆಗಳನ್ನು ಸರಿಯಾಗಿ ದಾಖಲಿಸಿಲ್ಲ ಎಂಬ ಆರೋಪ, ಅಶಾಂತಿ ಹುಟ್ಟಿಸಿದ ಪ್ರಕರಣ, ರಾಷ್ಟ್ರದ ರಹಸ್ಯ ಪತ್ರವನ್ನು ದುರುಪಯೋಗ ಮಾಡಿದ ಆರೋಪ. ಈ ಆರೋಪಗಳಲ್ಲಿ ಕೆಲವನ್ನು ಜನರು ರಾಜಕೀಯ ಪ್ರೇರಿತ ಎಂದು ಹೇಳುತ್ತಿದ್ದಾರೆ. ಆದರೆ ನ್ಯಾಯಾಲಯಗಳು ದಾಖಲೆಗಳ ಆಧಾರದ ಮೇಲೆ ತಮ್ಮ ಕಾರ್ಯವಿಧಾನ ನಡೆಸುತ್ತಿವೆ ಎಂದು ಪಾಕಿಸ್ತಾನ ಸರ್ಕಾರ ಹೇಳುತ್ತದೆ. ಸೇನೆಯ ಪಾತ್ರದ ಕುರಿತು ಪಾಕಿಸ್ತಾನದಲ್ಲಿ ನಡೆಯುತ್ತಿರುವ ಚರ್ಚೆಗಳು. ಪಾಕಿಸ್ತಾನದ ರಾಜಕೀಯದಲ್ಲಿ ಸೇನೆಯ ಪ್ರಭಾವ ಇತಿಹಾಸದಲ್ಲಿ ತುಂಬಾ ದೊಡ್ಡದು. ಹಲವಾರು ದಶಕಗಳಲ್ಲಿ ಸೇನೆಯೇ ನೇರವಾಗಿ ಆಡಳಿತ ನಡೆಸಿದ್ದರೂ, ಇತ್ತೀಚಿನ ವರ್ಷಗಳಲ್ಲಿ ನೇರ ಆಡಳಿತಕ್ಕಿನ್ನ ರಾಜಕೀಯ ಪ್ರಕ್ರಿಯೆಗಳ ಮೇಲೆ ಪ್ರಭಾವ ಇದೆ ಎಂಬ ಆರೋಪಗಳು ಸಾಮಾನ್ಯವಾಗಿವೆ. ಪ್ರಸ್ತುತ ಸೇನಾ ಮುಖ್ಯಸ್ಥರ ಹೆಸರಿನ ಸುತ್ತಲೂ ನಡೆಯುತ್ತಿರುವ ಚರ್ಚೆಗಳು ಪಾಕಿಸ್ತಾನದ ಹಲವು ರಾಜಕೀಯ ವಲಯಗಳು ಮತ್ತು ಜನರ ಮನಸ್ಸಿನಲ್ಲಿ ಗಂಭೀರ ವಾದವಿವಾದಕ್ಕೆ ಕಾರಣವಾಗಿದೆ. ಕೆಲವರು ಹೇಳುವುದು ಇಮ್ರಾನ್ ಖಾನ್ ವಿರುದ್ಧ ನಡೆಯುತ್ತಿರುವ ಪ್ರಕರಣಗಳ ಹಿಂದೆ ಸೇನೆಯ ಒತ್ತಡವಿದೆ ಎಂದು. ಆದರೆ ಸೇನೆ ಮತ್ತು ಸರ್ಕಾರ ಎರಡೂ ಇಂಥ ಆರೋಪಗಳನ್ನು ಸಂಪೂರ್ಣವಾಗಿ ನಿರಾಕರಿಸುತ್ತಿವೆ.
ಸೇನೆ ರಾಜಕೀಯದಲ್ಲಿ ನಿಷ್ಪಕ್ಷಪಾತ ಎಂದು ಹೇಳುತ್ತದೆ ಮತ್ತು ರಾಜ್ಯದ ಸ್ಥಿರತೆ ಕಾಯುವುದೇ ತಮ್ಮ ಕರ್ತವ್ಯ ಎಂದು ಸ್ಪಷ್ಟಪಡಿಸಿದೆ. ಇಮ್ರಾನ್ ಖಾನ್ನ ಬಂಧನ, ಜನರ ಪ್ರತಿಕ್ರಿಯೆ. ಇಮ್ರಾನ್ ಖಾನನ್ನು ಬಂಧಿಸಿದ ದಿನದಿಂದ ಪಾಕಿಸ್ತಾನದ ಜನರ ಪ್ರತಿಕ್ರಿಯೆ ಎರಡು ಭಾಗವಾಗಿದೆ. ಒಂದು ಭಾಗದ ಜನರು ಹೇಳುವುದು, ಇಮ್ರಾನ್ ಖಾನ್ ಮೇಲಿನ ಆರೋಪಗಳು ಸುಳ್ಳು, ಅವರನ್ನು ರಾಜಕೀಯವಾಗಿ ದುರ್ಬಲಗೊಳಿಸಲು ಜೈಲಿನಲ್ಲಿ ಇಡಲಾಗಿದೆ, ಅವರ ಪಕ್ಷವನ್ನು ಚುನಾವಣೆಗಳಿಂದ ದೂರವಿಡಲು ಪ್ರಕರಣಗಳನ್ನು ಬಳಸಲಾಗಿದೆ. ಇನ್ನೊಂದು ಭಾಗದ ಜನರ ಅಭಿಪ್ರಾಯ, ನ್ಯಾಯಾಲಯವು ಸಾಕ್ಷಿಗಳ ಆಧಾರದ ಮೇಲೆ ತೀರ್ಪು ನೀಡುತ್ತಿದೆ. ಇಮ್ರಾನ್ ಖಾನರು ಕಾನೂನು ಮುಂದೆಯೇ ಸಮಾನರು. ಯಾವುದೇ ನಾಯಕ ತಪ್ಪು ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಪಾಕಿಸ್ತಾನದಾದ್ಯಂತ ಇಮ್ರಾನ್ ಖಾನ್ನ ಬೆಂಬಲವು ಬಹಳ ಬಲವಾಗಿರುವುದರಿಂದ ದೇಶದಲ್ಲಿ ಆಗಾಗ ಪ್ರತಿಭಟನೆಗಳು, ಬಂಧನಗಳು, ನಿಷೇಧ ಆದೇಶಗಳು ನಡೆಯುತ್ತಿವೆ. ನ್ಯಾಯಾಂಗ, ರಾಜಕೀಯ, ಸೇನೆ ಮೂರು ಬಲಗಳ ನಡುವಿನ ಸಂಘರ್ಷ. ಪಾಕಿಸ್ತಾನದಲ್ಲಿ ನಡೆಯುತ್ತಿರುವ ಸಂಕಷ್ಟವನ್ನು ಮೂರು ಪ್ರಮುಖ ಬಲಗಳ ನಡುವಿನ ಸಂಘರ್ಷ ಎಂದು ವಿಶ್ಲೇಷಿಸಲಾಗುತ್ತದೆ. ಮೊದಲನೆಯದಾಗಿ, ನ್ಯಾಯಾಂಗ. ನ್ಯಾಯಾಲಯಗಳು ಕೆಲವು ಪ್ರಕರಣಗಳಲ್ಲಿ ಗಂಭೀರ ಆರೋಪಗಳ ಆಧಾರದ ಮೇಲೆ ಶಿಕ್ಷೆ ಘೋಷಿಸುತ್ತಿವೆ. ಇನ್ನು ಕೆಲವು ಪ್ರಕರಣಗಳಲ್ಲಿ ಜಾಮೀನು ನೀಡುತ್ತಿದೆ. ಇದರಿಂದ ಜನರಲ್ಲಿ ನ್ಯಾಯಾಲಯದ ಬಗ್ಗೆ ಮಿಶ್ರ ಭಾವನೆ ಇದೆ. ಎರಡನೇದಾಗಿ, ರಾಜಕೀಯ ಪಕ್ಷಗಳು. ವಿರೋಧ ಪಕ್ಷಗಳು ಹೇಳುವುದು, ಇಮ್ರಾನ್ ಖಾನ್ನ ಪ್ರಭಾವ ಕಡಿಮೆ ಮಾಡಲು ಚುನಾವಣೆಯಲ್ಲಿ ತಮ್ಮ ಸ್ಥಾನ ಬಲಪಡಿಸಲು ಕೆಲವರು ಪ್ರಯತ್ನಿಸುತ್ತಿದ್ದಾರೆ. ಮೂರನೆಯದಾಗಿ, ಸೇನೆ. ಸೇನೆ ತನ್ನನ್ನು ನಿಷ್ಪಕ್ಷಪಾತ ಎಂದು ಹೇಳಿದ್ದರೂ ದೇಶದ ರಾಜಕೀಯ ಚರ್ಚೆಗಳಲ್ಲಿ ಸೇನೆಯ ಹೆಸರೇ ಹೆಚ್ಚು ಕೇಳುತ್ತದೆ. ವಿರೋಧಿಗಳು ಸೇನೆಗೆ ರಾಜಕೀಯ ಹಸ್ತಕ್ಷೇಪ ಎಂಬ ಆರೋಪ ಮಾಡುತ್ತಿದ್ದಾರೆ. ಆದರೆ ಸೇನೆ ಈ ಆರೋಪಗಳನ್ನು ಸದಾ ತಳ್ಳಿ ಹಾಕುತ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನದ ಚರ್ಚೆ. ಇಮ್ರಾನ್ ಖಾನ್ ಬಂಧನ ಮತ್ತು ಸೇನೆಯ ಪಾತ್ರದ ವಿವಾದ ಪಾಕಿಸ್ತಾನದ ಆಂತರಿಕ ವಿಚಾರವಾದರೂ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಅದನ್ನು ನಿರಂತರವಾಗಿ ವರದಿ ಮಾಡುತ್ತಿವೆ. ಕೆಲವು ದೇಶಗಳು ಮಾನವ ಹಕ್ಕುಗಳ ಬಗ್ಗೆ ಚಿಂತೆ ವ್ಯಕ್ತಪಡಿಸಿವೆ. ಆದರೆ ಪಾಕಿಸ್ತಾನ ಸರ್ಕಾರ ಅದನ್ನು ಆಂತರಿಕ ವಿಚಾರ ಎಂದು ಹೇಳುತ್ತದೆ. ಹಿನ್ನೆಲೆ: ಪಾಕಿಸ್ತಾನ ರಾಜಕೀಯದ ದೀರ್ಘಕಾಲಿಕ ಸಮಸ್ಯೆ. ಪಾಕಿಸ್ತಾನದ ರಾಜಕೀಯ ಅಸ್ಥಿರತೆಯ ಮೂಲದಲ್ಲಿ ಹಲವು ವರ್ಷಗಳ ರಾಜಕೀಯ ಮತ್ತು ಸೇನೆ ನಡುವಿನ ಭಿನ್ನಾಭಿಪ್ರಾಯಗಳ ಇತಿಹಾಸವಿದೆ. ಹಲವು ವರ್ಷಗಳ ಸೈನಿಕ ಆಡಳಿತ, ಭ್ರಷ್ಟಾಚಾರದ ಆರೋಪಗಳು, ಪಕ್ಷಗಳ ನಡುವಿನ ಅಧಿಕಾರ ಹೋರಾಟ, ನ್ಯಾಯಾಂಗ ಮತ್ತು ಆಡಳಿತದ ನಡುವೆ ಘರ್ಷಣೆ, ಆರ್ಥಿಕ ಬಿಕ್ಕಟ್ಟು, ಈ ಎಲ್ಲ ಸಂಗತಿಗಳು ಒಟ್ಟಾಗಿ ಇಂದಿನ ಸ್ಥಿತಿಯನ್ನು ಮತ್ತಷ್ಟು ಗಂಭೀರಗೊಳಿಸಿದ್ದವೆ. ಇಮ್ರಾನ್ ಖಾನ್ನ ಪಕ್ಷದ ಸ್ಥಿತಿ. ಅವರು ಜೈಲಿನಲ್ಲಿದ್ದರೂ ಜನರಲ್ಲಿ ಇಮ್ರಾನ್ ಖಾನ್ಗಿರುವ ಬೆಂಬಲವು ಕಡಿಮೆಯಾಗಿಲ್ಲ. ಪಕ್ಷದ ನಾಯಕರು ಹಲವಾರು ಬಾರಿ ಬಂಧಿತರಾಗುತ್ತಿದ್ದಾರೆ. ಚುನಾವಣಾ ಗುರುತು ಮತ್ತು ಅಭ್ಯರ್ಥಿಗಳ ಮೇಲೂ ನಿಷೇಧ ವಾತಾವರಣ ಉಂಟಾಗುತ್ತಿದೆ. ಆದರೆ ಪಕ್ಷದ ಕಾರ್ಯಕರ್ತರು ಹೋರಾಟವನ್ನು ಮುಂದುವರಿಸುತ್ತಿದ್ದಾರೆ. ಮುಂದೆ ಏನು? ಪಾಕಿಸ್ತಾನದ ರಾಜಕೀಯ ಭವಿಷ್ಯ. ಪಾಕಿಸ್ತಾನದ ರಾಜಕೀಯ ಅಸ್ಥಿರತೆ ಮುಂದಿನ ದಿನಗಳಲ್ಲಿ ಹೇಗೆ ಬದಲಾಗಬಹುದು?
ಸಾಧ್ಯತೆ 1: ರಾಜಕೀಯ ಸಂವಾದ. ಸರ್ಕಾರ, ಸೇನೆ ಮತ್ತು ಪ್ರಮುಖ ಪಕ್ಷಗಳು ಮಾತುಕತೆಗೆ ಬಂದು ದೇಶದಲ್ಲಿ ಶಾಂತಿಯುತ ರಾಜಕೀಯ ವಾತಾವರಣ ನಿರ್ಮಿಸಬಹುದು. ಎರಡನೆಯ ಸಾಧ್ಯತೆ, ನ್ಯಾಯಾಂಗದ ತೀರ್ಮಾನವೇ ನಿರ್ಧಾರಕವಾಗುವುದು. ಇಮ್ರಾನ್ ಖಾನ್ ವಿರುದ್ಧದ ಪ್ರಕರಣಗಳಲ್ಲಿ ಅಂತಿಮ ತೀರ್ಪು ಏನಾಗುತ್ತದೆ ಎಂಬುದರಿಂದ ರಾಜಕೀಯ ಭವಿಷ್ಯ ನಿರ್ಧಾರವಾಗಬಹುದು. ಮೂರನೆಯ ಸಾಧ್ಯತೆ, ಜನರ ಅಸಮಾಧಾನ ಹೆಚ್ಚಾದರೆ ಪ್ರತಿಭಟನೆಗಳು ಮತ್ತಷ್ಟು ಉಗ್ರವಾಗುವ ಸಾಧ್ಯತೆ ಇದೆ. ಇದರಿಂದ ದೇಶದ ಸ್ಥಿರತೆಗೆ ಧಕ್ಕೆಯಾಗಬಹುದು. ಸಮಾರೋಪ. ಪಾಕಿಸ್ತಾನದಲ್ಲಿ ನಡೆಯುತ್ತಿರುವ ಘಟನೆಗಳು ಒಬ್ಬ ನಾಯಕನ ಬಂಧನಕ್ಕಿಂತಲೂ ಹೆಚ್ಚಾಗಿ ರಾಜಕೀಯ ಮತ್ತು ಸೇನಾ ಪ್ರಭಾವದ ನಡುವಿನ ಸಂಧಿಭೂಮಿಯಾಗಿವೆ. ಇಮ್ರಾನ್ ಖಾನ್ ಮೇಲೆ ಇರುವ ಆರೋಪಗಳು ನಿಜವೇ, ಸುಳ್ಳೇ? ಅದಕ್ಕೆ ಸ್ಪಷ್ಟ ಉತ್ತರ ನೀಡುವುದು ನ್ಯಾಯಾಲಯಗಳ ಕೆಲಸ. ಆದರೆ ದೇಶದಲ್ಲಿ ನಡೆಯುತ್ತಿರುವ ಅಸ್ಥಿರತೆಯ ಮೂಲ ರಾಜಕೀಯ ಪಕ್ಷಗಳ ನಡುವೆ ನಡೆಯುತ್ತಿರುವ ಸ್ಪರ್ಧೆ, ಸೇನೆಯ ಹಳೆಯ ಪ್ರಭಾವ ಮತ್ತು ನ್ಯಾಯಾಂಗದ ಪಾತ್ರದ ಬಗ್ಗೆ ಜನರ ಮನಸ್ಸಿನಲ್ಲಿ ಅನುಮಾನಗಳು. ದೇಶದ ಭವಿಷ್ಯ ಶಾಂತಿ, ಸುವ್ಯವಸ್ಥೆ ಮತ್ತು ನ್ಯಾಯಪಾಲನೆಯ ಮೇಲೆ ಅವಲಂಬಿತವಾಗಿದೆ. ಯಾವುದೇ ದೇಶದ ಕಾನೂನು ನ್ಯಾಯಾಲಯದ ಮೇಲೆ ಅವಲಂಬಿತವಾಗಿರಬೇಕು. ನ್ಯಾಯಾಲಯಗಳು ಸರ್ಕಾರದ ಒತ್ತಡದ ಮೇಲೆ ಅವಲಂಬಿತ ಆಗಬಾರದು. ಅಂದಾಗ ಮಾತ್ರ ಜನಸಾಮಾನ್ಯರಿಗೆ ನ್ಯಾಯ ದೊರಕುತ್ತದೆ. ಇಲ್ಲದಿದ್ದರೆ ಆ ದೇಶ ಪರಿಸ್ಥಿತಿ ಹದಗೆಡುವುದರಲ್ಲಿ ಸಂದೇಹನೇ ಇಲ್ಲ. ತಾವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ದಿನನಿತ್ಯ ಫ್ಯಾಕ್ಟ್, ಸತ್ಯ ನಿಮ್ಮ ಮುಂದೆ ಇಡುತ್ತೇವೆ. ಸ್ವತಂತ್ರ ಪತ್ರಿಕೋದ್ಯಮ ಚಾನೆಲ್ ನಮ್ಮದು. ಇದರಲ್ಲಿ ಯಾವುದೇ ಸಂದೇಹ ಬೇಡ. ನಾನು ನಿಮ್ಮ ಗೆಳೆಯ, ASK news channel Kembhavi. ನಮ್ಮ ಯುಕ್ತಿಗೆ ನಿಮ್ಮ ಶಕ್ತಿಯೇ ಶ್ರೀರಕ್ಷೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ.